ಎಲ್ರಿಗೂ ನಮಸ್ಕಾರ. ಚಿಣ್ಣರ ಕಲಿಕೆಗೆ ಸ್ವಾಗತ. ಮಕ್ಕಳೇ, ಇವತ್ತು ನಾನು ಭಗವದ್ಗೀತೆಯ 6ನೇ ಅಧ್ಯಾಯದ 44ನೇ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಇಲ್ಲಿ ಈ ಶ್ಲೋಕ ಹೇಳಲಿಕ್ಕೆ ಮುಂಚೆ ಕೃಷ್ಣ ಹೇಳ್ತಾನೆ, ಅರ್ಜುನಂಗೆ ಹೇಳ್ತಾನೆ, ನೋಡು, ಯಾರು ಯೋಗದ್ರಷ್ಟನಾಗಿರ್ತಾನೋ ಅಂಥ ಮನುಷ್ಯ ಈ ಲೋಕದಲ್ಲಿಯೂ ಪರಲೋಕದಲ್ಲಿಯೂ ಅವರಿಗೆ ನಾಶವೇ ಇಲ್ಲ. ಅಂದರೆ ಯಾರು ಒಳ್ಳೆಯ ಕೆಲಸಗಳನ್ನ ಮಾಡ್ತಾರೋ, ಅಂದರೆ ಭಗವಂತನನ್ನು ಪಡೆದುಕೊಳ್ಳೋಕ್ಕೋಸ್ಕರ ಭಗವತ್ ಪ್ರಾಪ್ತಿಗಾಗಿ ಕೆಲಸಗಳನ್ನ ಯಾರು ಮಾಡ್ತಾರೋ ಅವರಿಗೆ ದುರ್ಗತಿಯೇ ಉಂಟಾಗೋದಿಲ್ಲ. ಅವರು ಸ್ವರ್ಗ ಮುಂತಾದ ಉತ್ತಮ ಲೋಕಗಳನ್ನು ಪಡೆದುಕೊಂಡು ಅಲ್ಲಿ ತುಂಬ ವರ್ಷಗಳಿದ್ದು ಆಮೇಲೆ ಮತ್ತೆ ಶುದ್ಧ ಆಚಾರವಂತರಾಗಿ ಶ್ರೀಮಂತರ ಮನೆಯಲ್ಲಿ ಹುಟ್ಟುತ್ತಾರೆ. ವೈರಾಗ್ಯವುಳ್ಳವನು ಆ ಲೋಕಗಳಿಗೆ ಹೋಗದೆ ಜ್ಞಾನಿಗಳಾದ ಯೋಗಿಗಳ ಕುಲದಲ್ಲೇ ಹುಟ್ಟುತ್ತಾನೆ ಅಂತಂದರೆ ಏನಂದರೆ, ಒಳ್ಳೆಯ ಕೆಲಸ ಮಾಡೋರು ತುಂಬ ಒಳ್ಳೆಯ ಕೆಲಸ ಮಾಡಿ ಭಗವಂತನ ಪೂಜೆ ಪುನಸ್ಕಾರ ಮಾಡಿಕೊಂಡು ಸತ್ಕಾರ್ಯಗಳನ್ನ ಮಾಡ್ತಾ ಇರ್ತಕ್ಕಂತಹ ದಾನಿ ಪುರುಷರೆಲ್ಲ ಸ್ವರ್ಗಲೋಕಕ್ಕೆ ಹೋಗಿ ಉತ್ತಮ ಲೋಕದಲ್ಲೇ ಇದ್ದು ಮತ್ತೆ ಪುನಃ ಜನಿಸ್ತಾರೆ. ಎಲ್ಲಿ ಅಂದರೆ ಶ್ರೀಮಂತರ ಮನೆಯಲ್ಲಿ ಜನಿಸ್ತಾರೆ. ಆಯಿತಾ? ಅದೇನೇ ವೈರಾಗ್ಯವುಳ್ಳವರು ಅಂದರೆ ಜ್ಞಾನಿಗಳಾದವರು, ಎಲ್ಲವನ್ನ ತ್ಯಜಿಸಿ ಜ್ಞಾನಿಗಳೇ ಆಗಿ ಯಾರಾಗಿರ್ತಾರೋ ಅವರು ಖಂಡಿತವಾಗ್ಲೂ ಅವರು ಜ್ಞಾನಿಗಳಾಗಿರ್ತಕ್ಕಂಥವ್ರು ಯೋಗಿಗಳ ಕುಲದಲ್ಲೇ ಹುಟ್ಟುತ್ತಾರೆ ಹೊರತು ಅವರು ಮತ್ತೆ ಬೇರೆ ಬೇರೆ ಹುಟ್ಟೋದಿಲ್ಲ ಅಂತ ಹೇಳಬೇಕಾದ್ರೆ ಹೇಳ್ತಾ ಈ ಶ್ಲೋಕವನ್ನು ಹೇಳ್ತಾರೆ. ಹೇಳ್ಕೊಡ್ತೀನಿ, ಹೇಳ್ತೀರಲ್ವ ಮಕ್ಕಳ? ಪೂರ್ವಾಭ್ಯಾಸೇನ ತೇನೈವ
ಪೂರ್ವಾಭ್ಯಾಸೇನ ತೇನೈವ
ಹ್ರಿಯತೆ ಹ್ಯವಶೋಪಿ ಸಃ
ಹ್ರಿಯತೆ ಹ್ಯವಶೋऽಪಿ ಸಃ
ಜಿಜ್ಞಾಸುರಪಿ ಯೋಗಸ್ಯ
ಜಿಜ್ಞಾಸುರಪಿ ಯೋಗಸ್ಯ
ಶಬ್ದಬ್ರಹ್ಮಾತಿವರ್ತತೆ.
ಶಬ್ದಃ ಬ್ರಹ್ಮಾದಿವರ್ತತೆ.
ಪೂರ್ವಾಭ್ಯಾಸೇನ ತೇನೈವ
ಪೂರ್ವಾಭ್ಯಾಸೇನ ತೇನೈವ
ಹ್ರಿಯತೆ ಹ್ಯವಶೋಪಿ ಸಃ
ಹ್ರಿಯತೆ ಹ್ಯವಶೋऽಪಿ ಸಃ
ಜಿಜ್ಞಾಸುರಪಿ ಯೋಗಸ್ಯ
ಜಿಜ್ಞಾಸುರಪಿ ಯೋಗಸ್ಯ
ಶಬ್ದಬ್ರಹ್ಮಾತಿವರ್ತತೆ.
ಶಬ್ದಬ್ರಹ್ಮಾತಿವರ್ತತೆ.
ಪೂರ್ವಾಭ್ಯಾಸೇನ ತೇನೈವ
ಪೂರ್ವಾಭ್ಯಾಸೇನ ತೇನೈವ
ಹ್ರಿಯತೆ ಹ್ಯವಶೋಪಿ ಸಃ
ಹ್ರಿಯತೆ ಸಃ.
ಜಿಜ್ಞಾಸುರಪಿ ಯೋಗಸ್ಯ
ಜಿಜ್ಞಾಸುರಪಿ ಯೋಗಸ್ಯ
ಶಬ್ದಬ್ರಹ್ಮಾತಿವರ್ತತೆ.
ಶಬ್ದಬ್ರಹ್ಮಾತಿವರ್ತತೆ.
ಈಗ ಹೇಳದ್ನಲ್ಲ ಅವನು, ಹಾಗೆ ಶ್ರೀಮಂತನ ಮನೆಯಲ್ಲಿ ಹುಟ್ಟುತ್ತಾನಲ್ಲ, ಯಾರು ಯೋಗಭ್ರಷ್ಟನಾಗಿರ್ತಾನಲ್ಲ ಅವನು ಶ್ರೀಮಂತರ ಮನೆಯಲ್ಲಿ ಹುಟ್ಟಿ ಅವನೇನಾದರೂ ಎಲ್ಲ ಭೋಗವಸ್ತುಗಳ ಬಗ್ಗೆ ಆಸೆ ಪಟ್ಕೊಂಡು ವಿಷಯಗಳಿಗೆ ಅಧೀನನಾಗ್ತಾನೆ ಅಂತಾದರೆ ಅವನು ಆ ಹಿಂದಿನ ಅಭ್ಯಾಸ ಬಲದಿಂದಲೇ ಅವನು ನಿಸ್ಸಂದೇಹವಾಗಿಯೂ ಕೂಡ ಭಗವಂತನ ಕಡೆಗೆ ಆಕರ್ಷಿಸಲ್ಪಡ್ತಾನೆ. ಸಮತ್ವ ಬುದ್ಧಿರೂಪಿ ಯೋಗವನ್ನು ತಿಳಿಯಲಿಚ್ಛುವನೂ ಸಹ ವೇದದಲ್ಲಿ ಹೇಳಲಾದ ಸಕಾಮ ಕರ್ಮಗಳ ಫಲವನ್ನು ದಾಟ್ತಾನೆ ಅಂತ. ಅಂದರೆ ಏನಂತ ಹೇಳ್ತಾರೆ ಇದರಲ್ಲಿ ಈ ಶ್ಲೋಕದಲ್ಲಿ ಅಂತಂದರೆ, ನಮಗೆ ಹಿಂದಿನ ಜನ್ಮದ ಅಭ್ಯಾಸ ಬಲದಿಂದಲೇ ನಾವು ಈ ಜನ್ಮದಲ್ಲಿ ನಾವು ಭಗವಂತನನ್ನು ಆರಾಧನೆ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಭಗವಂತನನ್ನು ಪ್ರೀತಿ ಮಾಡಿಕೊಂಡು ಇರಬೇಕು ಅಂತಂದರೆ ನಮಗದು ಹಿಂದಿನ ಜನ್ಮದ ಒಂದು ಪೂರ್ವ ಅಭ್ಯಾಸ ಬಲದಿಂದ ಮಾತ್ರ ಸಾಧ್ಯ ಆಗುತ್ತೆ. ಇಲ್ಲದೆ ಹೋದರೆ ಹಾಗೆಲ್ಲ ಅದಷ್ಟು ಸುಲಭವಾಗಿ ನಮಗೆ ದೇವ್ರ ಮೇಲೆ ಭಕ್ತಿ ಪ್ರೀತಿ ಎಲ್ಲ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಆಯಿತಾ? ಅದಕ್ಕೋಸ್ಕರನೇ ನಾವು ಈ ಜನ್ಮದಲ್ಲಿ ಏನೇನನ್ನ ಮಾಡಿರ್ತೀವಿ ಅದೇ ಥರ ನಾವು ಮುಂದಿನ ಜನ್ಮದಲ್ಲಿ ಹುಟ್ತೀವಿ. ಅಂದರೆ ಇವಾಗ ನೋಡಿ, ಹುಟ್ಟುಗುಣ ಅಂತ ಹೇಳ್ತೀವಲ್ವ, ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತ. ಹಾಗೆ ಪೂರ್ವ ಜನ್ಮದ ಫಲಕ್ಕೆ ಅನುಸಾರವಾಗಿ ಅವನಿಗೆ ಮನುಷ್ಯನಿಗೆ ಸಂಸ್ಕಾರ ಬಂದಿರುತ್ತೆ. ನಾವು ಏನು ಮಾಡಿರ್ತೀವೋ, ಇವಾಗ ಕೆಲವರು ನೋಡಿ ಸಂಗೀತಗಾರರು ಇರ್ತಾರೆ, ಇನ್ನು ಏನೋ ಒಂದು ಸ್ವಲ್ಪ ಸಂಗೀತದಲ್ಲಿ ಒಂದಿಷ್ಟು ಸಾಧನೆ ಬಾಕಿ ಇರುತ್ತೆ, ಆಗಲೇ ಹೋಗ್ಬಿಟ್ಟಿರ್ತಾರೆ. ಮುಂದಿನ ಜನ್ಮದಲ್ಲಿ ಅವರು ಹುಟ್ಟುತ್ತಾನೆ ಒಳ್ಳೆ, ಈಗ ನೋಡಿ ಎಷ್ಟೊಂದು ಮಕ್ಕಳುಗಳು ವಿಶೇಷವಾಗಿ ಸಂಗೀತವನ್ನು ಹೇಳುತ್ತವೆ, ತುಂಬ ಚೆನ್ನಾಗಿ ಪುಟ್ಟ ಪುಟ್ಟ ಮಕ್ಕಳು ಸಂಗೀತ ಹೇಳುತ್ತವೆ, ಅಥವಾ ವೀಣೆ ನುಡಿಸ್ತವೆ, ಅಥವಾ ತಬಲಾ ಬಾರಿಸುತ್ತವೆ. ಅದು ಏನು ಅಂದರೆ ಹಿಂದಿನ ಜನ್ಮದ ಒಂದು ಸಂಸ್ಕಾರ ಅವಕ್ಕೆ ಅದು ಚಿಕ್ಕ ಮಕ್ಕಳಿದ್ದಾಗಲೇ ಅದು ಬಂದುಬಿಡುತ್ತೆ. ಅವನಿಗೆ ಗೊತ್ತಿಲ್ಲದ ಹಾಗೇನೆ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಅಭ್ಯಾಸ ಇರುತ್ತೆ ನೋಡಿ, ಹೆಂಗೆ ಎಷ್ಟು ಅಭ್ಯಾಸ ಮಾಡಿರ್ತಾರಲ್ಲ ಆ ಅಭ್ಯಾಸ ಅವನನ್ನು ಆ ಒಂದು ದಿಕ್ಕಿನಲ್ಲಿ ತಿರುಗಿಸ್ಬಿಡುತ್ತೆ. ಈಗ ದೇವ್ರ ಮೇಲೆ ತುಂಬ ದೇವರನ್ನು ಪಡಿಬೇಕು, ನನಗೆ ಆತ್ಮೋನ್ನತಿಗಾಗಿ ನಾನು ತಪಸ್ಸು ಮಾಡಬೇಕು ಅಂತ ಹಿಂದಿನ ಜನ್ಮದಲ್ಲಿ ಸತತವಾಗಿ ಅಭ್ಯಾಸ ಮಾಡಿರ್ತಾರೆ. ಆಮೇಲೆ ಕಾರಣಾಂತರಗಳಿಂದ ಹೋಗ್ಬಿಟ್ಟಿರ್ತಾರೆ ಅಂತ ಇಟ್ಕೊಳ್ಳಿ. ಅವರಿಗೆ ಮುಂದಿನ ಜನ್ಮದಲ್ಲಿ ಅವ್ರಿಗೆ ಗೊತ್ತೇ ಇರಲ್ಲ, ಅವ್ರ ಅಭ್ಯಾಸ ಮಾಡೇ ಇರಲ್ಲ, ಆದರೂ ಕೂಡ ಅವ್ರಿಗೆ ಅವರು ದೇವ್ರ ಕಡೆ ತಿರ್ಗಕ್ಕೆ, ಅವರ ಅಂತರಾತ್ಮವನ್ನು ಆ ಕಡೆ ತಿರುಗಿಸ್ಕೊಳ್ಳೋಕ್ಕೆ ಅವರು ಶುರುವಾಗ್ಬಿಡತ್ತೆ. ಅವ್ರು ತನಗೆ ತಾನಾಗೇ ಆಗ್ಬಿಡುತ್ತೆ. ಎಷ್ಟೊಂದು ಜನ ನೀವು ನೋಡಿರ್ಬೇಕು, ಏನು ಪ್ರಾಕ್ಟೀಸೇ ಮಾಡೋದು ಬೇಕಾಗಿಲ್ಲ, ತನಗೆ ತಾನಾಗೆ ಸುಲಭವಾಗಿ ಹೇಳ್ತಾ ಇರ್ತಾರೆ ಹಾಡನ್ನು ಅಥವಾ ಯಾವುದೇ ಒಂದು ಅಭ್ಯಾಸಗಳನ್ನು. ಹಿಂದಿನ ಜನ್ಮದ ವಾಸನೆ ಅದು. ಹಾಗೆ ಯೋಗದ ಜಿಜ್ಞಾಸೆ ಮಾಡುವವನು ಸಹ ಶಬ್ದ ಬ್ರಹ್ಮನನ್ನು ಮೀರಿರ್ತಾನೆ. ಅಂದರೆ ವೇದದಲ್ಲಿ ಹೇಳಿರ್ತಕ್ಕಂತಹ ಕರ್ಮಫಲಗಳನ್ನು ಮೀರಿ ಹೋಗ್ಬಿಟ್ಟಿರ್ತಾರೆ. ಎಷ್ಟೊಂದು ಜನಕ್ಕೆ ಈ ಜನ್ಮದಲ್ಲಿ ಮುಕ್ತಿ ಸಿಗುತ್ತೆ ಅಂದರೆ ಹೋದ ಜನ್ಮದಲ್ಲಿ ಅಷ್ಟೊಂದು ಅವರು ಧ್ಯಾನ ಮಾಡಿರ್ತಾರೆ, ತಪಸ್ಸು ಮಾಡಿರ್ತಾರೆ. ಅದ್ರದ್ದು ಉಳಿಕೆ ಈ ಜನ್ಮದಲ್ಲಿ ಅವರಿಗೆ ಶುರುವಿನಿಂದಲೇ ಹಾಕ್ಕೊಂಡು ಹೋಗುತ್ತೆ. ಅವ್ರಿಗೆ ಯಾವುದೇ ಒಂದು ಅಭ್ಯಾಸನೇ ಬೇಡ, ಹಾಗೇನೆ ಅವರು ಭಗವಂತನನ್ನು ಪಡೆದುಕೊಳ್ಳೋದ್ರಲ್ಲಿ ಅವರು ಗುರಿ ತಲುಪಿಡ್ತಾರೆ ಅವರು. ಅದಕ್ಕೆ ಅದನ್ನು ಈ ಶ್ಲೋಕದಲ್ಲಿ ಹೇಳ್ತಾರೆ ಕೃಷ್ಣ. ಅಂದರೆ ಏನಂದರೆ ಈ ಒಂದು ಶ್ಲೋಕವನ್ನು ಹೇಳ್ಕೊಳ್ಳೋದ್ರಿಂದ ಜ್ಞಾನದ ಪರಿಪಕ್ವತೆ ಉಂಟಾಗತ್ತೆ, ಋಣಮುಕ್ತಿ ಹೊಂದುತ್ತಾರೆ ಅಂತಂದರೆ ಈ ಒಂದು ನೀವು ಏನಾದ್ರು ಈಗ ಜನರಲ್ಲಾಗಿ ಹೇಳಬೇಕು ಅಂದರೆ ಏನಾದ್ರು ಸಾಲ ಮಾಡಿದರೆ ಅದರಿಂದ ಕೂಡ ಅವ್ರಿಗೆ ಸಾಲದಿಂದ ಮುಕ್ತಿ ಸಿಗುತ್ತೆ. ಅಥವಾ ನಾವು ಈ ಒಂದು ಶ್ಲೋಕವನ್ನು ಅಭ್ಯಾಸ ಮಾಡೋದ್ರಿಂದ, ಹೇಳೋದ್ರಿಂದ ನಮ್ಮ ಪಾಪಕರ್ಮಗಳೆಲ್ಲ ಮುಕ್ತಿ ಹೊಂದಿ ನಮಗೆ ಭಗವಂತನಲ್ಲಿ ಲೀನವಾಗಲಿಕ್ಕೆ ಪಾಪ ಪುಣ್ಯ ಎಲ್ಲವೂ ಕರಗಿ ಹೋಗ್ಬಿಡತ್ತೆ. ಕೇವಲ ಭಗವಂತನ ಲೀನ ಆಗೋಕ್ಕೆ ನಮಗೆ ಅವಕಾಶ ಮಾಡಿಕೊಡತ್ತೆ. ಈಗ ಮಕ್ಕಳ ಇದನ್ನು ಇನ್ನೊಂದು ಸರ್ತಿ ಒಟ್ಟಿಗೆ ಎಲ್ಲರೂ ಹೇಳೋಣ ನಾವು. ಪೂರ್ವಾಭ್ಯಾಸೇನ ತೇನೈವ ಹ್ರಿಯತೇ ಹ್ಯವಶೋऽಪಿಸಃ ಜಿಜ್ಞಾಸುರಪಿ ಯೋಗಸ್ಯ ಶಬ್ಧಬ್ರಹ್ಮಾತಿವರ್ತತೇ. ಹೀಗೆ ಶ್ರೀಕೃಷ್ಣ ಅರ್ಜುನನ್ಗೆ ಹೇಳ್ತಾ ಹೇಳ್ತಾ ಯೋಗಿ ಆಗಬೇಕಪ್ಪ ನೀನು ಅಂತ ತಿಳಿಸ್ಕೊಡ್ತಾನೆ. ಯೋಗಿ ತಪಸ್ವಿಗಳಿಗಿಂತಲೂ ಶ್ರೇಷ್ಠನಾಗಿರ್ತಕ್ಕಂಥವನು, ಮತ್ತು ಶಾಸ್ತ್ರಜ್ಞಾನ ಉಳ್ಳವರಿಗಿಂತಲೂ ಕೂಡ ಶ್ರೇಷ್ಠನಾಗಿರ್ತಕ್ಕಂಥವನು ಅಂತ ಹೇಳ್ತಾನೆ ಕೃಷ್ಣ. ಮತ್ತು ಯಾರು ಸಕಾಮ ಕರ್ಮ ಮಾಡ್ತಾರ ಅವ್ರಿಗಿಂತಲೂ ಕೂಡ ಯೋಗಿ ಶ್ರೇಷ್ಠನಾಗಿರ್ತಕ್ಕಂಥವನು. ಆದ್ದರಿಂದ ಅರ್ಜುನ ನೀನು ಯೋಗಿ ಆಗು ಅಂತ ಭಗವಂತ ಕೃಷ್ಣ ಅರ್ಜುನನ್ಗೆ ಹೇಳ್ತಾನೆ ಅನ್ನುವಲ್ಲಿಗೆ ಆತ್ಮಸಂಯಮ ಯೋಗ ಅಂತಕ್ಕಂತಹ 6ನೇ ಅಧ್ಯಾಯ ಸಮಾಪ್ತವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ 7ನೇ ಅಧ್ಯಾಯವನ್ನು ಪ್ರಾರಂಭ ಮಾಡೋಣ. ಶುಭಮಸ್ತು.